ಧಾರ್ಮಿಕ ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ ತೆರಳುತ್ತಿರುವ ಭಕ್ತಾದಿಗಳು. ಚಳಿ ಬಿಸಿಲು ಎನ್ನದೆ ಸಂಚರಿಸುತ್ತಿರುವ ಭಕ್ತರು. ಧಾರ್ಮಿಕ ಪುಣ್ಯಕ್ಷೇತ್ರವಾದ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮೂಲಕ ಭಕ್ತಾದಿಗಳು ತೆರಳುವ ವಾಡಿಕೆ ಇದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ಸಾಗರೋಪಾದಿಯಲ್ಲಿ ಹೋಗುತ್ತಿದ್ದಾರೆ. ಕೋಟೆ ಚನ್ನಾಪುರ ರಸ್ತೆಯ 350ಕ್ಕೂ ಹೆಚ್ಚು ಭಕ್ತಾದಿಗಳು ಚಂದ್ರಣ್ಣ ಮತ್ತು ಮಧುರಾಜ್ ಅರಸ್ ಅವರು ತಮ್ಮ ತಂಡದೊಂದಿಗೆ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮೂಲಕ ಹೋಗುತ್ತಿದ್ದು, ಅವರು ಕೂಡ ತಮ್ಮ ಅನಿಸಿಕೆಯನ್ನು ಭೂಮಿಕಾ ಟಿವಿಯೊಂದಿಗೆ ಹಂಚಿಕೊಂಡರು.
ನಮಸ್ಕಾರ. ನಮ್ಮದು ಈ ಸಲ ಪ್ರಥಮ ಸ್ವಾಮಿ ಮಂಜುನಾಥನ್ ನಂಬಿ ಪಾದಯಾತ್ರೆ ಹೊರಟಿದ್ದೀವಿ. ಅದೇ ರೀತಿ ನಮ್ಮ Chikmagalur ನಗರದಿಂದ ಸುಮಾರು 15-16 ವರ್ಷಗಳಿಂದ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ, ಅವರ ಮುಂದಾಳತ್ವದಲ್ಲಿ ಈ ಒಂದು ಯಾತ್ರೆ ನಡೀತಾ ಇದೆ. ಎಲ್ಲ ಸುಸೂತ್ರವಾಗಿ ಇಷ್ಟು ವರ್ಷ ನಡೆದಿದೆ. ನಮ್ಮ ಕೋಟೆ ಭಾಗದಲ್ಲಿ ಇರುವಂಥ ರೈತಾಪಿಗಳು ಏನು ಬೆಳೆ ಬೆಳೆದಿರ್ತಾರೆ, ಆ ಬೆಳೆಯನ್ನು ಕೊಟ್ಟು ಸಹಕರಿಸ್ತಾರೆ. ಅದೇ ರೀತಿ ಅನ್ನದಾನಕ್ಕೂ ಕೂಡ ಭಕ್ತಾದಿಗಳು ಹೆಚ್ಚಿನ ಧನ ಸಹಾಯ ಮಾಡಿ ಭಕ್ತಾದಿಗಳಿಗೆ ಪ್ರೋತ್ಸಾಹದ ಜೊತೆಗೆ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಆ ಪಾತ್ರರಾದ ಎಲ್ಲರಿಗೂ ಕೂಡ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಈ ಟೈಮಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ.
ಜೊತೆಗೆ ಸಂಘ ಸಂಸ್ಥೆಯವರು ಮತ್ತೆ ಗ್ರಾಮಸ್ಥರಿಂದ ಯಾವ ರೀತಿ ಇದೆ ಸರ್ ನೀವು ದಾರಿಲಿ ಹೋಗ್ತಾ?
ಎಲ್ಲರೂ ಕೂಡ ಇವತ್ತು ನಾವೇನು ಹೋಗ್ತಿದೀವಿ ಅಂತ ಹೇಳ್ತೀವಿ, ವಾಲಂಟಿಯರ್ ಅವರೇನೆ ಮುಂದಾಗಿ ಬಂದ್ಬಿಟ್ಟು ನಮ್ದೊಂದು ಪ್ಯಾಕೆಟ್ ಅಕ್ಕಿ ತಗೊಳ್ಳಿ, ಆಮೇಲೆ ತರಕಾರಿ ಬೆಳೆದ್ರೆ ತರಕಾರಿ ತಗೊಳ್ಳಿ, ಎಲ್ಲರಿಗೂ ಹಂಚಿ ಅಂತ ಅಂದ್ಬಿಟ್ಟು ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರನ್ನೂ ಇದು ಮಾಡ್ಕೊಂಡು ಆಮೇಲೆ ಅವ್ರ ಕೈಲಾಗಿದ್ದ ಧನ ಸಹಾಯನೂ ಕೂಡ ಕೊಡ್ತಾ ಇದ್ದಾರೆ ಇವತ್ತು.
ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ನ ಜೈಕುಮಾರ್ ಅವರು ಪಾದಯಾತ್ರಿಗಳಿಗೆ ತಿಂಡಿ ವ್ಯವಸ್ಥೆ ಮಾಡಿ ಬೀಳ್ಕೊಟ್ಟು ಶುಭ ಹಾರೈಸಿದರು.
ಇದು ನಮ್ಮ ತಾಯಿಯ ಊರು. ಇವರು ಹಲವಾರು ವರ್ಷಗಳಿಂದ Chikmagalur ಬಂದಾಗ ನನಗೆ ಕಾಲ್ ಮಾಡ್ತಾರೆ, ನಾವು ಧರ್ಮಸ್ಥಳ ಹೋಗ್ತಾ ಇದ್ದೀವಿ ಅಂತ. ಹಾಗೆ ನಮ್ಮ ಕೈಲಾದಂತಹ ಏನಾದ್ರು ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಇರ್ಬೋದು ಅಥವಾ ಹಣ್ಣಿನ ವ್ಯವಸ್ಥೆ ಇರ್ಬೋದು, ನಾನು ಕಳೆದ ಸುಮಾರು ವರ್ಷಗಳಿಂದ ಅವ್ರು ಬಂದಾಗ ನಾನು ಅವರಿಗೆ ನೀಡಿ ಪಾದಯಾತ್ರೆಗೆ ಶುಭ ಕೋರಿ ಪಾದಯಾತ್ರೆ ಒಳ್ಳೇದಾಗ್ಲಪ್ಪ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಅನ್ಕೊಂಡು ಇದು ಮಾಡ್ತೀನಿ. ಹಾಗೆ Karnataka ದ ರಾಜ್ಯಾದ್ಯಂತ ಹಾಗೂ ಹೊರ ರಾಜ್ಯಗಳಿಂದಲೂ ಕೂಡ ಈ ಮಹಾಶಿವರಾತ್ರಿಗೆ ಧರ್ಮಸ್ಥಳ ಪಾದಯಾತ್ರೆ ಅನ್ನೋದು ಒಂದು ಪ್ರತೀತಿಯಾಗಿದೆ. ಹಾಗೂ ಈಗ 4-5 ದಿನಗಳಿಂದ ಲಕ್ಷಾಂತರ ಜನ ಈ ಧರ್ಮಸ್ಥಳ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಅವರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆ ಗಿರೀಶ್ ಅವರು ನಮ್ಮ ತಾಯಿಯ ಊರಿನವರು, ಅವರು ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮ್ಮ ಕೈಲಾದಂತಹ ಸಹಾಯನ ನಾವು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೇವೆ.
ಕೋಟೆ ಉಮೇಶ್ ಮತ್ತು ತಂಡದವರು ಹಾಗೂ ಕ್ಯಾಂಟೀನ್ ಗಿರೀಶ್ ಅವರು ಪಾದಾಚಾರಿಗಳಿಗೆ ಊಟ, ತಿಂಡಿ ಹಾಗೂ ಅಗತ್ಯ ಸಾಮಗ್ರಿಗಳನ್ನು ನೀಡಿ ಶುಭ ಹಾರೈಸಿದರು.
ಸುಮಾರು 21 ಹೊರಗಡೆ ಏನು ಕಲೆಕ್ಷನ್ ಮಾಡ್ತಾಯಿಲ್ಲ. ಫ್ರಂಟ್ ಲೈನಲ್ಲಿ ನಾವೇ ಇದು ಮಾಡ್ತೇವೆ. ಫ್ರಂಟಲ್ಲಿ ಬಂದವರಿಗೆ ಇಸ್ತಾ ಇದ್ದೀವಿ, ಹೊರಗಡೆ ಯಾರ ಹತ್ರ ಕಲೆಕ್ಷನ್ ಮಾಡ್ತಾಯಿಲ್ಲ. ಡಾಕ್ಟರು, ಆಂಬುಲೆನ್ಸು ಮತ್ತು ಪ್ರತಿಯೊಂದು 24 ಅವರ್ಸು ಡ್ಯೂಟಿ ಮಾಡ್ತಾಯಿದ್ದೀವಿ. ಊಟ ತಿಂಡಿ ಎಲ್ಲ ಪ್ರತಿಯೊಂದು ಇಲ್ಲಿ ಕಾಫಿ ಟೀ ಎಲ್ಲ ಪ್ರತಿಯೊಂದು.